Hi friends, welcome back to my YouTube channel. ನಾನಿವತ್ತು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿನ ವಿಶೇಷತೆ ಏನು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ಎಲ್ಲರೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಕರ್ನಾಟಕ ರಾಜ್ಯಕ್ಕೆ ಸೇರಿರುತ್ತೆ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ತಾಲೂಕಿಗೆ ಸೇರಿರುತ್ತೆ. ಮೈಸೂರಿಂದ ದಕ್ಷಿಣಕ್ಕೆ ಸುಮಾರು ಎಂಬತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಫ್ರೆಂಡ್ಸ್. ಹಾಗೆ ಊಟಿಗೆ ಹೋಗೋ ರೋಡಲ್ಲೇ ಈ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಸಿಗೋದು. ಹಾಗೆ ಸಮುದ್ರ ಮಟ್ಟದಿಂದ ಇದು ಸುಮಾರು ಸಾವಿರದ ನಾನ್ನೂರ ನಲವತ್ತು ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ಆರಾಧ್ಯ ದೈವ ಬಂದು ಕೃಷ್ಣ ಕೃಷ್ಣ ದೇವ್ರನ್ನ ಇಲ್ಲಿ ಆರಾಧನೆ ಮಾಡ್ತಾರೆ. ಹಾಗೆ ಫ್ರೆಂಡ್ಸ್, ವರ್ಷದ ಎಲ್ಲ ಕಾಲದಲ್ಲೂ ಇಲ್ಲಿ ತಂಪಾದ ವಾತಾವರಣನ ನೋಡ್ಬೋದು. ಅದರಲ್ಲೂ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಸದಾ ಮಂಜು ಕವಿದಿರೋ ವಾತಾವರಣನ ಇಲ್ಲಿ ನೋಡ್ಬೋದು. ಆ ಕಾಲದಲ್ಲಿ ಮಂಜಿನ ಜೊತೆ ಮಳೆಯ ತುಂತುರು ಹನಿಗಳು ಕೂಡ ಬೀಳ್ತಾ ಇರುತ್ತೆ. ಹಾಗೆ ಇಲ್ಲಿ ದೇವಾಲಯದ ಗರ್ಭಗುಡಿ ಏನಿದೆ, ಮುಖ್ಯ ದ್ವಾರ, ದೇವರ ಗರ್ಭಗುಡಿ ಬಾಗಿಲಲ್ಲಿ ಮೇಲ್ಭಾಗದಿಂದ ನಿರಂತರವಾಗಿ ಹಿಮದ ನೀರು ಜಿನುಗ್ತಾನೆ ಇರುತ್ತೆ. ಆದ್ದರಿಂದ ಇದನ್ನು ಹಿಮವದ್ ಗೋಪಾಲ ಸ್ವಾಮಿ ಅಂತಲೇ ಹೆಸರುವಾಸಿಯಾಗಿದೆ ಈ ದೇವಸ್ಥಾನ. ಫ್ರೆಂಡ್ಸ್, ನೀವು ಬೆಟ್ಟದ ಮೇಲಿಂದ ನೋಡೋ ವಾತಾವರಣ ಏನಿದೆ, ಕಾಡು ಏನು ಕಾಣಿಸುತ್ತೆ, ಅದು ಬಂಡೀಪುರ ನ್ಯಾಷನಲ್ ಪಾರ್ಕ್ಗೆ ಸೇರಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ದ್ವಾಪರದ ಕೃಷ್ಣ ಕೊಳಲು ನುಡಿಸ್ಬೇಕಾದ್ರೆ ಗೋವುಗಳೆಲ್ಲ ಅವನ ಕೊಳಲ ಕೊಳಲ ನಾದಕ್ಕೆ ತಲೆದೂಗಿ ಸುತ್ತ ಬಂದು ನಿಲ್ತಿದ್ವಂತೆ. ಈ ಕೃಷ್ಣ ಈ ಕೃಷ್ಣನ ಮೇಲೆ ಸದಾ ಮುನ್ನೂರ ಅರವತ್ತೈದು ದಿನವೂ ನೀರು ಜಿನುಗ್ತಾನೆ ಇರುತ್ತೆ. ಹಾಗೆ ಬೆಟ್ಟದ ಸುತ್ತಲೂ ಎಪ್ಪತ್ತೇಳು ತೀರ್ಥ ಸ್ಥಳಗಳಿವೆ. ಇವುಗಳಲ್ಲಿ ಕೆಲವು ಕೆಲವನ್ನ ನಾವು ದೇವಸ್ಥಾನದ ಸುತ್ತಮುತ್ತ ನೋಡ್ಬೋದು. ಹಾಗೆ ಮತ್ತೊಂದು ಅಚ್ಚರಿ ಏನು ಅಂತಂದರೆ, ಈ ದೇವಸ್ಥಾನದ ಸುತ್ತಮುತ್ತ ಎಲ್ಲೂ ಕಾಗೆಗಳು ಕಾಣಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಕಾಗೆಗಳು ಏನಕ್ಕೆ ಇಲ್ಲ ಈ ದೇವಸ್ಥಾನದಲ್ಲಿ, ಏನಕ್ಕೆ ಕಾಣಿಸ್ಕೊಳ್ಳಲ್ಲ ಅಂತಂದರೆ, ಕಾಗೆಗಳು ಇಲ್ಲಿರೋ ತೀರ್ಥ ಸ್ಥಳ ಏನಿದೆ ಅಲ್ಲಿ ಸ್ನಾನ ಮಾಡಿ ಹಂಸಗಳಾಗಿ ಹಾರಿ ಹೋದ್ವಂತೆ. ಇದು ಇಲ್ಲಿಯ ಕತೆ.
ಹಾಗೆ ಫ್ರೆಂಡ್ಸ್, ಈ ಬೆಟ್ಟದಿಂದ ಈ ವೇಣುಗೋಪಾಲ ಸ್ವಾಮಿ ಬೆಟ್ಟ ಏನಿದೆ, ಇಲ್ಲಿಂದ ಬಂಡೀಪುರ ನ್ಯಾಷನಲ್ ಪಾರ್ಕು ಹತ್ತು ಕಿಲೋಮೀಟ್ರ್ ದೂರ ಸಮೀಪದಲ್ಲೇ ಇದೆ. ಸೊ ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದವರು ಬಂಡೀಪುರ ನ್ಯಾಷನಲ್ ಪಾರ್ಕ್ನು ವಿಸಿಟ್ ಮಾಡ್ಬೋದು. ಈ ಬೆಟ್ಟಕ್ಕೆ ಬರೋ ಸಮಯ ಏನು ಅಂತಂದರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ಫ್ರೆಂಡ್ಸ್. ಅದು ನೀವು ಓನ್ ವೆಹಿಕಲಲ್ಲಿ ಬಂದ್ರೂ ಬೆಟ್ಟದ ಮೇಲ್ಗಡೆ ವೆಹಿಕಲ್ನ ಬಿಡಲ್ಲ, ಎಲ್ಲರೂ ಗೌರ್ನಮೆಂಟ್ ಬಸ್ಗಳಲ್ಲೇ ಹೋಗಬೇಕು. ಸೊ ಲಾಸ್ಟ್ ಬಸ್ ಬಂದು ಮೂರು ಕಾಲು, ನಾಲ್ಕು ಗಂಟೆಗೆ ಲಾಸ್ಟ್ ಬಸ್ಸು ಫ್ರೆಂಡ್ಸ್. ನಾಲ್ಕು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವೆಷ್ಟೇ ದೂರದಿಂದ ಬಂದರೂ ಅಷ್ಟೇ ನಾಲ್ಕು ಗಂಟೆ ಒಳಗಡೆನೆ ಬೆಟ್ಟಕ್ಕೆ ವಿಸಿಟ್ ಮಾಡಬೇಕು. ಒಂದು ಸಲ ನಾಲ್ಕು ಗಂಟೆಗೆ ಗೇಟ್ ಕ್ಲೋಸ್ ಆದರೆ ಮತ್ತೆ ಯಾವುದೇ ಕಾರಣಕ್ಕೂ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರೂ ಬಿಡಲ್ಲ ಫ್ರೆಂಡ್ಸ್. ಸೊ ಯಾರೆಲ್ಲ ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ದೀರ, ನಾಲ್ಕು ಗಂಟೆ ಒಳಗಡೆನೇ ವಿಸಿಟ್ ಮಾಡಿ.
ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವೇನೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ನಮ್ಮ ವೀಡಿಯೋಸು ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಆನೆ ತೋರಿಸ್ತೀನಿ. ಫ್ರೆಂಡ್ಸ್, ಟೆಂಪಲ್ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ, ಆದರೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಟೆಂಪಲು ಕನ್ಸ್ಟ್ರಕ್ಷನಲ್ಲಿದೆ ಫ್ರೆಂಡ್ಸ್, ಹಾಗಾಗಿ ಮೇಯ್ನ್ ಮುಖ್ಯ ದ್ವಾರ ಏನಿದೆ ಅದನ್ನು ಓಪನ್ ಮಾಡಿಲ್ಲ, ಹಿಂದ್ಗಡೆಯಿಂದ ಹೋಗಬೇಕು. ಕನ್ಸ್ಟ್ರಕ್ಷನ್ ನಡೀತಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಟೆಂಪಲ್ದು ಮೂರು ವಿಸ್ಮಯ ಅಚ್ಚರಿ ವಿಷಯಗಳು ಏನಂದರೆ, ಒಂದು, ಇಲ್ಲಿ ಯಾವುದೇ ಥರ ಕಾಗೆಗಳನ್ನ ನೋಡೋಕ್ಕಾಗಲ್ಲ. ಇಲ್ಲಿ ಸುತ್ತಮುತ್ತ ಯಾವುದೇ ಕಾಗೆಗಳು ಬರಲ್ಲ ಫ್ರೆಂಡ್ಸ್. ನೀವು ಬೇಕಾದರೆ ಟೆಂಪಲ್ ವಿಸಿಟ್ ಮಾಡಿ ನೋಡ್ಬೋದು, ನಿಮಗೆ ಎಲ್ಲೂ ಕಾಗೆಗಳು ಕಾಣಿಸಲ್ಲ. ಎರಡನೇ ವಿಸ್ಮಯದ ವಿಷಯ ಏನಂತಂದರೆ, ಇಲ್ಲಿ ಮುನ್ನೂರ ಅರವತ್ತೈದು ದಿನವೂ ದೇವರ ಮುಖ್ಯ ದ್ವಾರದಲ್ಲಿ ಹಿಮ ಜಿನುಗ್ತಾನೆ ಇರುತ್ತೆ. ಇದು ಎರಡನೇ ವಿಸ್ಮಯ. ಹಾಗೆ ಮೂರನೇ ವಿಸ್ಮಯ ಏನಪ್ಪ ಅಂದರೆ, ಸಂಜೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಇಲ್ಲಿ ಆನೆ ಬರುತ್ತೆ. ಆನೆ ಬಂದು ದೇವಸ್ಥಾನನ ಪ್ರದಕ್ಷಿಣೆ ಹಾಕುತ್ತೆ ಫ್ರೆಂಡ್ಸ್. ನಾನು ಆ ಆನೆನ ತೋರಿಸ್ತೀನಿ ಫ್ರೆಂಡ್ಸ್ ಕೆಲವು ನಿಮಿಷಗಳ ನಂತರ. ಈಗ ನಾವು ದೇವರ ದರ್ಶನ ಮಾಡಿದ್ದಾಗಿದೆ. ನೋಡಿ ಫ್ರೆಂಡ್ಸ್, ದೇವ್ರ ದರ್ಶನ ಆಗಿದೆ, ಬಟ್ ದೇವ್ರನ್ನ ನಿಮಗೆ ತೋರ್ಸೋಕ್ಕಾಗಿಲ್ಲ, ಯಾಕಂತಂದರೆ ವೀಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಿಮಗೆ ಟೆಂಪಲ್ ಸುತ್ತಮುತ್ತ ಏನೇನಿದೆ ಅಂತ ತೋರಿಸ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ನಿಂತಿದ್ದಾರೆ. ಏನಕ್ಕೆ ಅಂದರೆ ಆನೆ ಬಂದಿದೆ.
ನೋಡಿ ಫ್ರೆಂಡ್ಸ್, ಒಂಟಿ ಸಲಗ ಫ್ರೆಂಡ್. ಎಷ್ಟೇ ಜನ ಇದ್ದರೂ ಈ ಆನೆ ದಾಳಿ ಮಾಡಲ್ಲ ಫ್ರೆಂಡ್ಸ್. ಆದರೂ ನಮ್ಮ ಪ್ರೊಟೆಕ್ಷನ್ಗೆ ಫಾರೆಸ್ಟ್ ಗಾರ್ಡ್ಗಳು ಹತ್ರಕ್ಕೆ ಬಿಡಲ್ಲ ಆನೆ ಹತ್ರಕ್ಕೆ. ಹಾಗಾಗಿ ನಾಲ್ಕು ಗಂಟೆಗೆ ಟೆಂಪಲು ಕ್ಲೋಸ್ ಮಾಡ್ತಾರೆ ಫ್ರೆಂಡ್ಸ್. ನಾಲ್ಕು ಗಂಟೆ ಮೇಲೆ ಆನೆ ಬರುತ್ತೆ ಅಂತಲೇ ಟೆಂಪಲ್ನ ನಾಲ್ಕು ಗಂಟೆ ಕ್ಲೋಸ್ ಮಾಡ್ತಾರೆ ಫ್ರೆಂಡ್ಸ್. ಅಂದರೂ ಯಾರಿಗೆಲ್ಲ ಈ ವಿಚಾರ ಗೊತ್ತಿರುತ್ತೆ ಅವರೆಲ್ಲ ಲಾಸ್ಟ್ ಬಸ್ಸಿಗೆ ಬಂದು ಆನೆನ ನೋಡ್ಕೊಂಡು ಹೋಗ್ತಾರೆ. ನೋಡ್ಬೋದು ಫ್ರೆಂಡ್ಸ್, ಒಂಟಿ ಸಲಗ. ಈ ಆನೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಬರುತ್ತೆ ಫ್ರೆಂಡ್ಸ್. ನಾಲ್ಕು ಪ್ರತಿದಿನ ನಾಲ್ಕು ಗಂಟೆಗೆ ಬಂದು ದೇವಸ್ಥಾನ ಪ್ರದಕ್ಷಿಣೆ ಹಾಕುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಒಂಟಿ ಸಲಗನ ದೇವರ ಭಕ್ತ ಅಂತಲೇ ನೇಮ್ ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಯಾರೆಲ್ಲ ಟೆಂಪಲ್ನ ವಿಸಿಟ್ ಮಾಡಿಲ್ಲ, ಒಂದ್ಸಲ ಬಂದು ಟೆಂಪಲ್ನ ವಿಸಿಟ್ ಮಾಡಿ. ಬಂದರೆ ಲಾಸ್ಟ್ ಬಸ್ಸಿಗೆ ಬನ್ನಿ ಫ್ರೆಂಡ್ಸ್. ಮೂರುವರೆ ಮೂರು ಕಾಲು ಬಸ್ಸಿಗೆ ಬಂದರೆ ನೀವು ಕೂಡ ನಾಲ್ಕು ಗಂಟೆಗೆ ಆನೆನ ನೋಡ್ಬೋದು. ನಾಲ್ಕು ಗಂಟೆ ಮೇಲೆ ದೇವಸ್ಥಾನ ಯಾವುದೇ ಕಾರಣಕ್ಕೂ ಓಪನ್ ಇರಲ್ಲ, ಕ್ಲೋಸ್ ಇರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ದೇವಸ್ಥಾನದ ಮೂರು ವಿಸ್ಮಯಗಳು ಏನು ಅಂತ, ಹಾಗೆ ಆನೆ ಎಷ್ಟೊತ್ತಿಗೆ ಬರುತ್ತೆ ಅಂತಲೂ ಹೇಳಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಸೂಪರ್ ಅಂತ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂಟಿ ಸಲಗ ಫ್ರೆಂಡ್ಸ್. ಎಷ್ಟೇ ಜನ ಬಂದ್ರೂ ದಾಳಿ ಮಾಡಲ್ಲ ಫ್ರೆಂಡ್ಸ್. ತುಂಬ ವರ್ಷಗಳಿಂದ ಈ ಆನೆ ಇಲ್ಲಿ ಈ ಟೆಂಪಲ್ಗೆ ಬರ್ತಾನೆ ಇದೆ ಫ್ರೆಂಡ್ಸ್. ತುಂಬ ವರ್ಷದಿಂದ ಈ ಆನೆ ಪ್ರತಿದಿನ ಸಂಜೆ ದೇವಸ್ಥಾನದ ಬಳಿ ಕಾಣಿಸ್ಕೊಳ್ಳುತ್ತೆ ಫ್ರೆಂಡ್ಸ್. ಇದು ಇಲ್ಲಿ ದೇವಸ್ಥಾನದ ವಿಶೇಷ ವಿಶೇಷ ಫ್ರೆಂಡ್ಸ್. ಆನೆ ನೋಡಿ ಎಲ್ಲರೂ ಅಚ್ಚರಿಯಿಂದ ತುಂಬ ಖುಷಿಯಾಗಿ ಸೆಲ್ಫಿ, ಫೋಟೋ, ವೀಡಿಯೋಸ್ ಎಲ್ಲ ತಗೊತಿದ್ದಾರೆ ಫ್ರೆಂಡ್ಸ್. ನೀವು ಆನೆ ನೋಡಬೇಕಾ, ಟೆಂಪಲ್ಗೆ ವಿಸಿಟ್ ಮಾಡಿ.
ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಎಲ್ಲರೂ ಲೈಕ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆನೆ ರಿಟರ್ನ್ ಹೋಗ್ತಾ ಇದ್ದೀವಿ ನಾವು. ಇಲ್ಲಿಂದ ಬಂಡೀಪುರ ನ್ಯಾಷನಲ್ ಪಾರ್ಕ್ಗೆ ನಮ್ಮ ಜರ್ನಿ ಇರುತ್ತೆ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋದು ಲಿಂಕ್ ಕೊಟ್ಟಿರ್ತೀನಿ, ನೋಡ್ಬೋದು ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ bye, see you in my next video friends.